ಹಾಯ್ ರಮೇಶ್ ಸಿಸ್, ಯಾಕೆ ಸೋನು ನೆಟ್ ಸಿಗ್ತಾ ಇಲ್ಲ? ಹಾಕ್ಬಿಟ್ಟು ಎತ್ಲಾಗ ಹೋಗ್ಬಿಟ್ರಪ್ಪ, ಕೆಲಸ ಮಾಡ್ಲಿಕ್ಕೆ ಹೋದ್ರು ಏನೋ. ತಿಂಡಿ ಮಾಡಿರ್ಲಿಲ್ವಾ? ಇಲ್ಲ, ಅದು ಯಾಕೆ ಎಂಡ್ ಮಾಡಿದ್ದು? ಇಲ್ಲ, ಅದು ಕಟ್ಟಾಯ್ತಾ, ಅದಕ್ಕೆ ಮತ್ತೆ ರಿಟರ್ನ್ ಶುರು ಮಾಡಿದೆ. ಅದು ಗೊತ್ತುಂಟಲ್ಲ, ನಮ್ದು ಮೊಬೈಲ್ಗೆ ಸ್ವಲ್ಪ ಜ್ವರ ಬರೋದು ಜಾಸ್ತಿ. ಹಾಯ್, ಶುಭೋದಯ, welcome to live. ಹದಿನಾಲ್ಕು ಜನ ಇದ್ದೀರಾ, ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಎಲ್ಲರಿಗೂ ಸಹ ಶುಭೋದಯ.
ಹಾಯ್, ಗುಡ್ ಮಾರ್ನಿಂಗ್, ಶುಭೋದಯ ಎಲ್ಲರಿಗೂ ಸಹ. Welcome to live. ಇಪ್ಪತ್ತೆರಡು ಜನ ಇದ್ದೀರಾ, ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಎಲ್ಲರದು ತಿಂಡಿ ಆಯ್ತಾ? ಶುಭೋದಯ ಎಲ್ಲರಿಗೂ ಸಹ. Thank you like ಕೊಟ್ಟದಕ್ಕೆ. ರಮೇಶ್ ಏನು ಮಾಡ್ತಾ ಇದ್ದೀರಿ? ಸೆವೆನ್ ಮೆಂಬರ್ ಇದ್ದೀರಿ, ತ್ರೀ ಮೆಂಬರ್ ಇದ್ದೀರಿ. ರಮೇಶ್ ಏನು ಮಾಡ್ತಾ ಇದ್ದೀರಾ? ಎಲ್ಲಿಗೆ ಹೋದ್ರಿ ನೀವು? ಚಪಾತಿ ಒತ್ತುತ್ತಾ ಇದ್ದೀನಿ. ಒತ್ತುದಾ? ಚಪಾತಿ ಲಟ್ಸಲ್ವಾ ನೀವು? ಫೋರ್ ಮೆಂಬರ್ ಇದ್ದೀರಾ, ಶುಭೋದಯ. ಹೈಡಲ್ಲಿ ಇರಬೇಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಇಲ್ಲಿ ಇದ್ದೀನಿ ಸೋನು. ಹೌದು, ಇದ್ದೀರಾ ನೀವು? ಲಟ್ಸಲ್ವಾ ಚಪಾತಿನ? ಒತ್ತುದಾ? ಬನ್ನಿ ಹಪ್ಪಳ ಮಾಡುವ, ಹಪ್ಪಳ ಮಾಡುವ ಬನ್ನಿ ರಮೇಶ್. ಅಂತ ನಡ್ಸೋದು ಒಂದು ಒಂದೊಂದು ಎರಡು ಒಂದೇ ಸೋನು, ಎರಡು ಒಂದೇ. ಹೌದಾ? ಹಪ್ಪಳ ಪಾರ್ಸಲ್ ಕೊಡಿ. ಹಪ್ಪಳನ ಪಾರ್ಸಲ್ ಕೊಡ್ಲಾ? ಇವತ್ತು ಒಣಗ್ಬೇಕಲ್ಲ ಅದು ಹಪ್ಪಳ. Thank you like ಕೊಟ್ಟದಕ್ಕೆ. ಫೋರ್ ಮೆಂಬರ್ ಇದ್ದೀರಾ, ಸಪೋರ್ಟ್ ಮಾಡಿ, ಹೈಡಲ್ಲಿರಬೇಡಿ. ಶುಭೋದಯ.
ನೀವು ಮಾಡ್ತೀರಾ ಹಪ್ಪಳನ ರಮ್ಯಾ? ಹಪ್ಪಳ ನೀವು ಮಾಡ್ತೀರಾ? ನಮ್ದು ಸೌತೆಕಾಯಿ ಹಪ್ಪಳ ಅಂತ ಹೇಳಿದ್ನಲ್ಲ ಅವಾಗ. ಸೌತೆಕಾಯಿ ಅಂದ್ರೆ ಸೌತೆಕಾಯಿ ಹಾಕಿ ಅಕ್ಕಿ ಹಿಟ್ಟು ಹಾಕಿ ಮಾಡೋದು, ಒಳ್ಳೆ ಆಗ್ತದೆ. ನೀವು ಮಾಡ್ತೀರಾ ರಮ್ಯಾ ಹಪ್ಪಳನ? ನಾವು ಅಕ್ಕಿ ಹಪ್ಪಳ, ಉದ್ದಿನ ಹಪ್ಪಳ ಅಷ್ಟೇ ಮಾಡೋದು. ಅಲ್ಲ, ನಾವು ಅಕ್ಕಿ ಹಪ್ಪಳನೇ ಮಾಡುದು. ಟೇಸ್ಟ್ ಬರ್ಲಿ ಅಂತ ಹೇಳ್ಬಿಟ್ಟು ಅದು ಕೆಂಪು ಸೌತೆ ಬರುತ್ತಲ್ಲ, ಸಾಂಬಾರ್ ಸೌತೆ ಬರುತ್ತಲ್ಲ, ಅದನ್ನ ಹಾಕಿ ಮಾಡ್ತೀವಿ, ಒಳ್ಳೆ ಆಗ್ತದೆ.